Hi hello friend, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಇವತ್ತು ನಿಮಗೆ ಹೇಳಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ ಮಲೆ ಮಹದೇಶ್ವರ ಬೆಟ್ಟದ ಬಗ್ಗೆ. ನಾನು ಪಾರ್ಟ್ 1ನಲ್ಲಿ ಆಲ್ರೆಡಿ ಹೇಗೆ ಬಂದ್ವಿ, ನಾವು ಬ್ಯಾಂಗ್ಳೂರಿಂದ ಎಷ್ಟು ಅವರ್ ತೊಗೊಳುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದೆ. ಬಟ್ ಈಗ ದೇವಸ್ಥಾನಕ್ಕೆ ಬಸ್ ಸ್ಟ್ಯಾಂಡಿಂದ ಇಳಿದ ಮೇಲೆ ಹೇಗೆ ಹೋಗಬೇಕು ಮತ್ತು ಒಳಗಡೆ ದೇವಸ್ಥಾನದ ಒಳಗಡೆ ಎಲ್ಲ ಹೇಗಿದೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಇದು ಎಂಟ್ರೆನ್ಸ್. ಇನ್ನೂ ಬಸ್ ಸ್ಟ್ಯಾಂಡಿಂದ ಹೋಗ್ತಿದ್ದಂಗೆ ಸೈಡಲ್ಲೆಲ್ಲ ಹೇಗಿದೆ ಅಂತ ನೋಡಿ. ಇಲ್ಲಿ ನಿಮಗೆ ಮುಂಚೆನೇ ಒಂದು ಮಾತು ಹೇಳ್ಬಿಡ್ತೀನಿ, ಯಾಕೆ ಅಂತಂದರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ದೇವಸ್ಥಾನಕ್ಕೆ ಹೋದಂಗೆ ಫಸ್ಟು ನಿಮ್ಮ ಲಗೇಜ್ನ ತುಂಬ ಜೋಪಾನವಾಗಿ ಇಟ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಇದನ್ನು ಅಂತಂದರೆ ನಾನು ಲಾಸ್ಟ್ ಕೇಳಬೇಕಾಗಿದ್ದು, ಯಾಕಂದರೆ ನಾವೆಲ್ಲ ಊಟ ಮಾಡ್ಕೊಂಡು ಬಂದಮೇಲೆ ನನ್ನ ಲಗೇಜ್ ಹೋಗಿರೋದು. ಬಟ್ ಕೆಲವರೆಲ್ಲನೂ ಲಾಸ್ಟ್ವರೆಗೂ ವೀಡಿಯೋ ನೋಡೋಲ್ಲ, ಸೊ ಅಂಥವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಬೇರೆ ಎಲ್ಲೇ ವೆಕೇಷನಲ್ಲಿ ಎಲ್ಲೇ ಹೋದ್ರೂ ನಿಮ್ಮ ವಸ್ತುಗಳನ್ನ ನೀವು ನೀಟಾಗಿ ಇಟ್ಕೊಳ್ಳಿ. ಇಲ್ಲಾಂತಂದರೆ ಅಕಸ್ಮಾತಾಗಿ ಎಲ್ಲರೂ ಹೋಗಬೇಕು ದರ್ಶನಕ್ಕೆ ಅಂದರೆ ಯಾರನ್ನಾದ್ರೂ ಒಬ್ಬರನ್ನ ಇರಿಸ್ಬಿಟ್ಟು ಹೋಗಿ, ಆಯಿತಾ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಇಲ್ಲಿ ಇಟ್ಟು ಹೋದ್ಮೇಲೆ ನಮ್ಮ ಬ್ಯಾಗ್ ಹೊರ್ಟೋಗ್ಬಿಟ್ಟಿದ್ದು. ಬಟ್ ಬನ್ನಿ, ಇನ್ನೂ ಮುಂದೆ ಮುಂದೆ ಹೇಳ್ತೀನಿ ನನ್ನ ಬ್ಯಾಗು ಹೇಗೋಯ್ತು ಅಂತ. ಅದಕ್ಕಿಂತ ಮುಂಚೆ ನೋಡಿ, ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಭಕ್ತಾದಿಗಳು ಬಂದು ಉಳ್ಕೊಳೋ ಸ್ಥಳ. ಯಾಕಂದರೆ ಇಲ್ಲೆಲ್ಲನೂ ಎಲ್ರಿಗೂ ರೂಮ್ಸ್ ಅವೈಲಬಲ್ ಇರೋಲ್ಲ, ಎಲ್ಲ ರೂಮ್ಸು ಆಲ್ರೆಡಿ ಫುಲ್ಫಿಲ್ ಮುಂಚೆನೇ ಬುಕ್ಕಿಂಗ್ ಆಗಿರುತ್ತೆ. ಸೊ ಹಂಗಾಗಿ ಬಂದವರೆಲ್ಲನೂ ಇದೇ ಜಾಗದಲ್ಲಿ ಉಳ್ಕೊತಾರೆ. ನೋಡಿ, ಇಲ್ಲಿ ನಾವು ಜಾಗ ನೋಡ್ತಾ ಇದ್ದೀವಿ ಎಲ್ಲಿರ್ಬೋದು ಅಂತ. ನೋಡಿ, ಎಷ್ಟು ದೊಡ್ಡದು, ಎಷ್ಟು ಜನ ಮಲಗ್ಬೋದು ಇಲ್ಲಿ ಅಂತ. ಆಲ್ರೆಡಿ ಎಷ್ಟೊಂದು ಜನ ಮಲ್ಕೊತಾ ಇದ್ದಾರೆ, ಹಾಸಿದ್ದಾರೆ ಅವ್ರ ಜಾಗದಲ್ಲಿ ಲಗೇಜ್ ಎಲ್ಲ ಇಟ್ಟೋಗಿದ್ದಾರೆ. ಕೆಲವರು ಈ ಥರ ಫೋಲ್ಡ್ ಮಾಡಿ ಎಲ್ಲ ಇಟ್ಟೋಗಿದ್ದಾರಲ್ಲ, ಅದೆಲ್ಲನೂ ಅವ್ರವ್ರ ಲಗೇಜ್ ಇಟ್ಬಿಟ್ಟು ದರ್ಶನಕ್ಕೆ ಹೋಗಿರೋದು ಅದು. ಸೊ ಹಂಗಾಗ್ಬಿಟ್ಟು ನಾವು ಮಳೆ ಬೇರೆ ಬಂದಿರೋದ್ರಿಂದ ಎಲ್ಲ ಜಾಗ ಎಲ್ಲ ನೆಂದ್ಬಿಟ್ಟಿದೆ. ಚೆನ್ನಾಗಿರೋ ಜಾಗ ನೋಡ್ಬಿಡೋಣ ಬನ್ನಿ ಫಸ್ಟು. ನೋಡಿ, ಇಲ್ಲಿ ಜಾಗ ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲೆಲ್ಲನೂ ಈ ಥರ ಕೆಳಗಡೆ ಹಾಸಿದಾರಲ್ಲ ಟಾರ್ಪಲ್ಲು, ನೋಡ್ತಾ ಇದ್ದೀರಲ್ಲ, ಆ ಥರ ಟಾರ್ಪಲ್ನ ಬಾಡಿಗೆ ಕೊಡ್ತಾರಂತೆ. ಸೊ ನಾವು ಬೇಕು ಅಂದವರು ಇವಾಗ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ಸ್ವಂತ ತೊಗೊಳಕ್ಕಾಗಲ್ಲ ಅಲ್ವಾ, ಹಂಗಾಗ್ಬಿಟ್ಟು ಬಾಡಿಗೆಗೆ ಕೊಡ್ತಾರೆ. ಸೊ ಬಾಡಿಗೆಗೆ ತೊಗೊಂಬಂದ್ಬಿಟ್ಟು ನೆಕ್ಸ್ಟ್ ಡೇ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ರಿಟರ್ನ್ ಅವ್ರಿಗೆ ಕೊಟ್ಟು ಹೋಗ್ಬೋದು. ಬಾಡಿಗೆಗಾದರೆ ಕಮ್ಮಿ ದುಡ್ಡಾಗುತ್ತೆ. ನೋಡಿ, ನನ್ನ ಮಗನಿಗೆ ತುಂಬ ಖುಷಿ ಆಗ್ಬಿಟ್ಟಿದೆ. ನಮ್ಮ ಅಕ್ಕನ ಮಗನಿಗೆ ಡ್ಯಾನ್ಸ್ ಆಡ್ತಾ ಇದ್ದಾನೆ ಅಲ್ಲಿ ಸ್ಟೆಪ್ಪಿಗೆ. ಅಲ್ಲಿ ಭಜನೆ ಹಾಡು ಬರ್ತಾ ಇರುತ್ತಲ್ಲ ದೇವ್ರದ್ದು, ಸೊ ಹಂಗಾಗ್ಬಿಟ್ಟು ಅದಕ್ಕೆ ಕುಣಿತಾ ಇದ್ದಾನೆ. ನೋಡಿ, ಎಷ್ಟೊಂದು ಜನಕ್ಕೆ ಒಳ್ಳೆ ಆಸರೆ ಆಗುತ್ತೆ. ಯಾಕಂದರೆ ಎಲ್ರಿಗೂ ರೂಮ್ ಸಿಕ್ಕಿಲ್ಲ ಅಂದರೆ ಮಲ್ಗೋಕ್ಕೆ ಮಕ್ಕಳನ್ನ ಹಾಕೊಂಡು ಎಲ್ಲನೂ ಇದಾಗಲ್ಲ ಪಾಪ ಮಳೆಗಾಲದಲ್ಲಿ. ಬಟ್ ಇಲ್ಲಿ ನೋಡ್ಬೋದು ಮೇಲ್ಗಡೆ ತುಂಬ ಶೆಲ್ಟರ್ಗಳಿದೆ. ಇದು ನೋಡಿ, ಇದು ಟಾರ್ಪಲ್ ಇದೆಯಲ್ಲ, ಇದು ಬಾಡಿಗೆಗೆ ತೊಗೊಂಬನ್ನಿ ಅಂತಂದರೆ ಸ್ವಂತಕ್ಕಂತಲೇ ತೊಗೊಂಬಂದ್ಬಿಟ್ಟಿದ್ದಾರೆ. ಸ್ವಂತಕ್ಕಾದರೆ 200 ರೂಪಾಯಿ ಅಂತೆ, ಬಾಡಿಗೆಗಾದರೆ 150 ರೂಪಾಯಿ ಅಂತೆ. ಇನ್ನು 50 ರೂಪಾಯಿ ಕೊಟ್ಟರೆ ನಮಗೆ ಆಗುತ್ತೆ. ಎಲ್ಲಾದರೂ ಹೋದಂಗೆ ಮಕ್ಕಳಿಗೆಲ್ಲ ಇರುತ್ತಲ್ಲ, ಪದೇ ಪದೇ ಬರ್ತಾ ಇರ್ತೀವಿ ಇದೇ ದೇವಸ್ಥಾನಕ್ಕೆ, ಮತ್ತು ಬೇರೆ ಎಲ್ಲಾದರೂ ಹೋದಾಗ್ಲೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೇ ಸರಿ ಅಮೌಂಟ್ ಕೊಟ್ಬಿಟ್ಟು ಸ್ವಂತಕ್ಕೆ ತೊಗೊಂಬಂದ್ಬಿಟ್ಟಿದ್ದಾರೆ. ಪರವಾಗಿಲ್ಲ, 200 ಕೊಟ್ಟರು ತುಂಬ ಅಗಲನೇ ಇದೆ ಇದು. ನೋಡಿ, ಈ ಥರದ್ದೆಲ್ಲನೂ ಹಳ್ಳಿ ಸೈಡು ಯೂಸ್ ಮಾಡ್ಕೋಬೋದು. ಸೊ ಹಂಗಾಗ್ಬಿಟ್ಟು ಒಂದೇ ಸರಿ ಸ್ವಂತಕ್ಕೆ ತೊಗೊಳೋದು ಬೆಸ್ಟು. ಯಾಕಂತಂದರೆ ಇವಾಗ ಸ್ವಂತಕ್ಕಂದರೆ 200, ಬಾಡಿಗೆಗಂದರೆ 150 ಆಗುತ್ತೆ. ಇನ್ನು 50 ರುಪೀಸ್ಗೋಸ್ಕರ ಇದು ಮಾಡಬೇಕಾಗುತ್ತೆ. ಸೊ ನೋಡಿ, ನಾವು ಹಾಸ್ಬಿಟ್ಟು ದರ್ಶನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲೆಲ್ಲ ಲಗೇಜ್ ಇಟ್ಬಿಟ್ಟು ನೋಡಿ, ಇದು ಎಂಟ್ರೆನ್ಸು ದೇವಸ್ಥಾನಕ್ಕೆ. ಎಷ್ಟೊಂದು ಜನ ಇದ್ದಾರೆ ಅಂತ. ಇನ್ನರಲ್ಲಿ ಇನ್ನೂ ತುಂಬ ಜನ ಇದ್ದಾರೆ. ನೋಡಿ ದೇವಸ್ಥಾನ ಹೇಗೆ ಕಾಣ್ತಾ ಇದೆ ಅಂತ. ಮುಂದೆ ಇದು ಈ ಕಡೆ ಸೈಡಿಂದ ಒಳಗಡೆ ಹೋಗ್ಬೇಕಂತೆ ದರ್ಶನಕ್ಕೆ, ಅದಕ್ಕೆ ಎಲ್ಲನೂ ಸೈಡಿಂದ ಹೋಗ್ತಾಯಿದ್ದೀವಿ. ರಥಗಳು ನೋಡಿ, ಈ ರಥದಲ್ಲಿ ಮೆರವಣಿಗೆ ಆಗುತ್ತಂತೆ ಪ್ರತಿ ವಾರ, ಅಥವಾ ಯಾರಾದರೂ ಮೆರವಣಿಗೆ ಮಾಡಿಸಿದಾಗ ಎಲ್ಲನೂ ಮೆರವಣಿಗೆ ಆಗುತ್ತೆ ಇಲ್ಲಿ. ಸೊ ಹಂಗಾಗಿ ರಥಗಳನ್ನ ಸೈಡಿಗೆ ಹಾಕಿದ್ದಾರೆ. ಈ ಕಡೆಯಿಂದ ಒಳಗಡೆ ಹೋಗ್ಬೇಕಂತ ಇನ್ನೂ ದರ್ಶನ ಮುಗಿಸ್ಕೊಂಡವ್ರು ಮಾತ್ರ ಈ ಕಡೆಯಿಂದ ಬರ್ತಾ ಇದ್ದಾರೆ. ನೋಡಿ ಹೇಗಿದೆ ಅಂತ. ಎಲ್ಲರೂ ಆಲ್ರೆಡಿ ಸ್ವಲ್ಪ ಜನ ದರ್ಶನ ಮುಗಿಸ್ಕೊಂಡು ಬರ್ತಾರ ಇವರೆಲ್ಲನೂ. ನೀವೇನು ನೋಡ್ತಾ ಇದ್ದೀರಲ್ಲ ವೀಡಿಯೋಸ್ ಎಲ್ಲನೂ ನೋಡಿ. ಮುಂದೆ ಈಗ ದೇವಸ್ಥಾನದ ಇದು ಆಗುತ್ತೆ ನೋಡಿ, ಜನ ಎಷ್ಟೊಂದಿದ್ದಾರೆ. ಒಂದು ಆಲ್ರೆಡಿ ತೇರು ಬರ್ತದೆ, ದೇವ್ರ ತೇರು ನೋಡಿ. ದೇವ್ರನ್ನ ತೇರಲ್ಲಿ ಉತ್ಸವ ಇದು ಮಾಡ್ತಾರಂತೆ. ಸೊ ಹಂಗಾಗ್ಬಿಟ್ಟು ಮೊದಲನೇ ಸರಿ ನಾವು ಹೋಗ್ತಿದ್ದಂಗೆ ಎಂಟ್ರಿಯಲ್ಲಿ ದೇವ್ರ ರಥ ಬರ್ತಾ ಇದೆ. ಸೊ ಹಂಗಾಗಿ ನಾವು ಹೋಗಿ ಟೈಮ್ ಚೆನ್ನಾಗಿದೆ ಅನಿಸುತ್ತೆ. ಹೋಗ್ತಿದ್ದಂಗೆ ದೇವ್ರ ದರ್ಶನ ಆಗೋಗ್ತಿದೆ ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಇಲ್ಲೇನೇ. ನೋಡಿ ಎಷ್ಟು ಜನ ತೊಳ್ತಾ ಇದ್ದಾರೆ ಹಿಂದೆನೇ. ಅಲ್ಲಿಂದ ಈ ಕಡೆ ಬಂದರೆ ಇಲ್ಲಿ ಈ ಕಡೆ ಬಂದ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗ್ಬೇಕಂತೆ. ಅದಕ್ಕೆ ಈ ಕಡೆ ಸೈಡ್ನಲ್ಲಿ ಇದ್ದಾವೆ. ನೀವು ಬಂದಿದ ತಕ್ಷಣ. ಬಟ್ ಇಲ್ಲ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಎಲ್ಲ ಫೆಸಿಲಿಟೀಸು ಇದೆ. ಊಟ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಊಟ, ಮಲ್ಕೊಳಕ್ಕೆ ಅಲ್ಲಿ ಶೆಲ್ಟ್ರ್ ನೋಡೋರ ಅದೆಲ್ಲನೂ ಇಲ್ಲಿ ಅವೈಲಬಲ್ ಇದೆ. ಬಟ್ ನಿಮಗೆ ಏನೇ ಬೇಕು ಅಂದರೂ ಸಿಗುತ್ತೆ ಇಲ್ಲೆಲ್ಲನೂ. ಇಲ್ಲಿ ನೋಡಿ ಪಾರಿವಾಳಗಳು ಎಷ್ಟು ಹತ್ತತ್ರ, ಅವಕ್ಕೆ ಭಯನೇ ಇಲ್ಲ, ಅಷ್ಟು ಜನರಿಗೆ ಹತ್ರ ಆಗ್ಬಿಟ್ಟಿದ್ದಾವೆ ನೋಡಿರಿ. ಎದುರ್ಕೊಳೋದೇ ಇಲ್ಲ, ಎಲ್ಲ ಹಿಂಗೆ ಓಡಾಡ್ತಿದ್ದಾವೆ ನೋಡಿ, ಹೋಗೋದೇ ಇಲ್ಲ ಬೇಗ. ಇಲ್ಲಿ ಬಂದ್ಬಿಟ್ಟು ಫಸ್ಟು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಮತ್ತು ಯಾಕಂದರೆ ಅಲ್ಲೆಲ್ಲ ಓಡಾಡ್ಕೊಂಬಂದಿರ್ತೀವಲ್ಲ, ಸೊ ಹಂಗಾಗ್ಬಿಟ್ಟು ಕಾಲು ತೊಳ್ಕೊಂಡು ಇಲ್ಲಿ ವಿಭೂತಿ ಇಟ್ಸ್ಕೋಬೇಕಂತೆ ಫಸ್ಟು ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮುಂಚೆ. ಈ ದೇವಸ್ಥಾನದಲ್ಲಿ ಫಸ್ಟು ಈ ದೇವ್ರನ್ನ ಹತ್ರ ಹೋಗ್ಬಿಟ್ಟು ಮುಕ್ಕೊಂಡು ಆಮೇಲೆ ಬೇರೆ ದೇವಸ್ಥಾನ ಒಳಗಡೆಗೆ ಎಂಟ್ರಿ.
ಇಲ್ಲೆಲ್ಲರೂ ಒಬ್ಬೊಬ್ಬರಂಗೆನೇ ವಿಭೂತಿ ಇಡ್ಸ್ಕೊಂಡು ಹೋಗ್ಬೇಕು ಒಳಗಡೆ. ನೋಡಿ, ಎಲ್ರೂ ಇಡ್ಸ್ಕೊತಿದ್ದಾರೆ ಒಬ್ಬೊಬ್ಬರೇನೆ. ಒಬ್ಬೊಬ್ಬರೇ ಆದಮೇಲೆ ಲೈನಲ್ಲಿ ನಿಂತ್ಕೊಂಡು ಇಡ್ಸ್ಕೊಂಡು ಒಳಗಡೆ ಹೋಗಬೇಕು. ಯಾಕೆ ಅಂತಂದರೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ವಿಭೂತಿ ಕಂಪಲ್ಸರಿ ಇಲ್ಲಿ ಇಕ್ಕಿಸ್ಕೊಳ್ಳೇಬೇಕು. ವಿಭೂತಿ ಇಕ್ಕಿಸ್ಕೊಂಡ್ರೆ ಒಳಗಡೆ ಹೋಗಿ ದರ್ಶನಕ್ಕೆ ಹೋಗಿ ಬಂದಿದ್ದೀವಿ ಅಂತ ಎಲ್ರಿಗೂ ಅರ್ಥ ಆಗ್ಬಿಡುತ್ತೆ. ಸೊ ಸ್ವಲ್ಪ ಹೊತ್ತೆಲ್ಲ ಹೊರಗಡೆ ಫೋಟೋಸ್ ತೊಗೊಂಬಿಟ್ರು ಎಲ್ಲರೂ. ನೋಡಿ, ಉಳ್ಸೇವೆ ಈಗಲೂ ಎಷ್ಟೊಂದು ಜನ ಉಳ್ಸೇವೆ ಮಾಡ್ತಿದ್ದಾರೆ ದೇವರಿಗೆ. ಎಲ್ಲ ಸ್ನಾನ ಮಾಡ್ಕೊಂಬಂದು ಅಲ್ಲೇ ನೀರು ಇದು ಮಾಡ್ತಾರಂತೆ. ಸೊ ಹಂಗಾಗ್ಬಿಟ್ಟು ಅಲ್ಲೇ ನೀರು ಹಾಕಿಸ್ಕೊಂಬಂದು ಅಲ್ಲೆಲ್ಲ ಉರುಳು ಸೇವೆ ಮಾಡ್ತಿರೋದು ಆ ದೇವರಿಗೆ. ನೋಡಿ ನೋಡಿ, ಆ ಕಡೆಯಿಂದ ಬಂದ್ಬಿಟ್ಟು ಇಲ್ಲಿ ಎಂಟ್ರಿ. ಈಗ ನೋಡಿ, ಹಿಂಗಿಂದ ಒಳಗಡೆ ಹೋಗಬೇಕು ದರ್ಶನಕ್ಕೆ. ದರ್ಶನಕ್ಕೆ ಜನ ಇಲ್ಲ ಅಂತ ನೋಡ್ತಾ ಇದ್ದಾರೆ. ಅಷ್ಟೊಂದು ಜನ ಏನಿರಲಿಲ್ಲ. ನಾವು ಯಾಕಂದರೆ ಬಂದು ಸಾಯಂಕಾಲ ಆಗಿರೋದ್ರಿಂದ ತುಂಬ ಜನ ಕಮ್ಮಿ ಇದ್ದರು. ಸೊ ಹಂಗಾಗ್ಬಿಟ್ಟು ಅದು ನಾವು ಬಂದಿರೋದು 4, 5, 5:30 ಆಗಿಬಿಟ್ಟಿತ್ತಲ್ಲ, ಹಂಗಾಗಿ ದರ್ಶನಕ್ಕೆ ಎಲ್ಲರೂ ಕಮ್ಮಿ ಇದ್ದರು. ಆ ಟೈಮಲ್ಲಿ ಹೋದಂದರೆ ಆಲ್ಮೋಸ್ಟ್ ಅಲ್ಲಿ ಕಮ್ಮಿ ಇರ್ತಾರಂತೆ. ಯಾಕಂದರೆ ಎಲ್ರಿಗೂ ದರ್ಶನ ಮುಗಿಸ್ಕೊಂಬಿಟ್ಟು ಹೊರಡೋ ಟೈಮ್ ಆಗಿರುತ್ತಲ್ಲ. ಸೊ ಹಂಗಾಗ್ಬಿಟ್ಟು ನೋಡ್ಬೋದು, ತುಂಬ ಏನು ಜನ ಇಲ್ಲ. ನಾವು ಆಲ್ಮೋಸ್ಟ್ ಅಲ್ಲಿ ಒಂದು 20 ಮಿನಿಟ್ಸಲ್ಲೆಲ್ಲನೂ ದರ್ಶನ ಮುಗಿಸ್ಬಿಟ್ವಿ, ಒಬ್ಬರಾದ್ಮೇಲೆ ಒಬ್ಬರು. ಅಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಒಳಗಡೆ ಹೋಗೋವರೆಗೂ ದೇವ್ರ ಹಾಡನ್ನ ಕೇಳಿಸ್ತಾನೆ ಇರ್ತಾರೆ. ಹಂಗಾಗ್ಬಿಟ್ಟು ಬೇಗ ನಮಗೆ ಅಲ್ಲಿ ಲೈನಲ್ಲಿ ನಿಂತಿರೋದೇ ಗೊತ್ತಾಗಲ್ಲ, ಹರ ಹರ ಮಹಾದೇವ್ ಅಂತ ಹೇಳ್ಕೊಂಡು ಹೇಳ್ಕೊಂಡು. ಸೊ ನೋಡ್ಬೋದು, ಎಲ್ಲ ಖಾಲಿ ಇದೆ. ಮೊದಲೆಲ್ಲ ಆದರೆ ಇಲ್ಲೆಲ್ಲ ಫುಲ್ ಆಗಿರ್ತಾರಂತೆ. ಇಲ್ಲೆಲ್ಲ ನಿಂತ್ಕೊಂಡು ನೋಡಿ, ಇವಾಗ ಇನ್ನು ಸ್ವಲ್ಪನೇ ಲೈನ್ಸ್ ಇರೋದು. ಒಂದು 20 ಮಿನಿಟ್ಸಲ್ಲೆಲ್ಲ ನಮ್ಮ ದರ್ಶನ ಮುಗ್ದೋಗ್ಬಿಡುತ್ತೆ. ನೋಡಿ, ಇದು ಒಳಗಡೆ ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ. ಫಸ್ಟ್ ಹೋಗ್ತಿದ್ದಂಗೆ ಎಂಟ್ರಿಯಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ ಒಳಗಡೆ. ಅದಾದಮೇಲೆ ಇದೆಲ್ಲ ಒಳಗಡೆ ದೇವಸ್ಥಾನದ ಒಳಗಡೆ ನೋಡಿ ಹೇಗಿದೆ ಅಂತ. ಇಲ್ಲಿ ಎರಡು ಲೈನ್ ಮಾಡಿಸಿದ್ದಾರೆ, ಆ ಕಡೆ ಒಂದು ಈ ಕಡೆ ಒಂದು. ಎಲ್ಲರೂ ಹೋಗ್ಬೋದು. ಬೇರೆ ಕಡೆ ಎಲ್ಲನೂ ಒಂದು ಕಡೆ ಹೆಣ್ಮಕ್ಳು, ಇನ್ನೊಂದು ಕಡೆ ಗಂಡು ಮಕ್ಕಳು ಹೋಗೋಕ್ಕಿರುತ್ತೆ. ಬಟ್ ಇಲ್ಲ, ಆ ಥರ ಏನಿಲ್ಲ. ಬಟ್ ಲೈನಲ್ಲಿ ಹೋಗ್ಬೇಕಷ್ಟೇ, ಜಾಸ್ತಿ ಜನ ಇಲ್ವಲ್ಲ. ಸೊ ಹಂಗಾಗಿ ಎಲ್ಲರನ್ನೂ ಬಿಟ್ಬಿಟ್ಟಿದ್ದಾರೆ ಅನ್ಸುತ್ತೆ. ಬೇರೆ ಟೈಮಲ್ಲೆಲ್ಲನೂ ಆ ಥರ ಮಾಡ್ಬೋದು. ನೋಡಿರಿ, ಇದು ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ. ಇದೆಲ್ಲ ಒಳಗಡೆದು ನೋಡ್ತಾ ಇರ್ಬೋದು ನೀವು. ಈ ಕಡೆ ಸೈಡಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಮೇಲ್ಗಡೆ ಎಲ್ಲ ಹೇಗೆ ಕಾಣ್ತಾ ಇದೆ ಅಂತ. ಇದೆಲ್ಲ ಜನ ನಿಂತ್ಬಿಟ್ಟಿದ್ದಾರೆ, ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ. ನೋಡಿ, ಎಷ್ಟೊಂದು ಜನ ಇದ್ದಾರೆ ಒಳಗಡೆ ಅಂತಂದರೆ ಒಬ್ಬರಾದ್ಮೇಲೆ ಒಬ್ರು ಹೋಗಬೇಕು. ಬಟ್ ಚೆನ್ನಾಗಿದೆ ಇದು ಕ್ಯೂ ಸಿಸ್ಟಮು, ಎಲ್ಲರೂ ಒಂದೇ ಸತಿ ನುಗ್ಗೋಕ್ಕಾಗಲ್ಲ. ಸೊ ಹಂಗಾಗ್ಬಿಟ್ಟು ನೋಡಿ, ಈ ಕಡೆ ಸೈಡೆಲ್ಲನೂ ಒಂದೊಂದು ಇದ್ರ ಮೇಲೂ ಒಂದೊಂದು ದೇವ್ರ ವಿಗ್ರಹನ ಇದು ಮಾಡಿದ್ದಾರೆ. ನೋಡಿ, ನಂದಿನ ಹೆಂಗೆ ಇದು ಮಾಡಿದ್ದಾರೆ. ಇಲ್ಲೊಂದು ತೋರಿಸ್ತೀನಿ ಬನ್ನಿ ಈಗ ಒಳಗಡೆ. ನೋಡಿ, ನಂದಿ ದೇವ್ರದ್ದು ಎಷ್ಟು ನೀಟಾಗಿ ಮಾಡಿದ್ದಾರೆ ಒಳಗಡೆ ಎಲ್ಲನೂ.
ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಮಧ್ಯದಲ್ಲಿ ದೇವ್ರದ್ದು ಕಟ್ ಮಾಡಿದ್ವಿ. ಯಾಕಂತಂದರೆ ಅಲ್ಲಿ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ವಂತೆ. ಸೊ ಹಂಗಾಗಿ ದರ್ಶನಕ್ಕೆ ಹೋದಾಗ ನಮಗೆ ಗೊತ್ತಿರಲಿಲ್ಲ ಅಲ್ವಾ, ಹಂಗಾಗ್ಬಿಟ್ಟು ಒಳಗಡೆ ಅಲ್ಲೇ ಹಾಕಿದ್ರು, ಇಲ್ಲಿ ಒಳಗಡೆ ಮೊಬೈಲೆಲ್ಲ ಯೂಸ್ ಮಾಡೋಂಗಿಲ್ಲ ಅಂತ. ಹಂಗಾಗ್ಬಿಟ್ಟು ಮೊಬೈಲ್ನ ಇದು ಮಾಡಿದ್ವಿ. ಸೊ ಹಂಗಾಗಿ ಇದು ದರ್ಶನ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಹೊರಗಡೆ ವಿಡಿಯೋ. ಅಲ್ಲಿ ದೇವ್ರನ್ನೆಲ್ಲ ವಿಡಿಯೋ ಮಾಡೋಂಗಿಲ್ಲ, ಯಾಕಂದರೆ ಮಿಸ್ಯೂಸ್ ಮಾಡ್ಕೊಳೋರು ತುಂಬ ಜನ ಇರ್ತಾರೆ ಅಂತ. ಸೊ ಇದು ಹೊರಗಡೆ ದರ್ಶನ ಮುಗಿಸ್ಕೊಂಬರ್ತಿದ್ದಂಗೆ ಹೊರಗಡೆ ಬರ್ಬೇಕಾದ್ರೆ ನೋಡಿ ಶಿವನ್ ಇದು ಹೆಂಗಿದೆ, ಎಷ್ಟು ದೊಡ್ಡದಾಗಿ ಇಟ್ಟಿದ್ದಾರೆ ಒಳಗಡೆ ಅಂತ. ಈ ಕಡೆ ಬರ್ತಿದ್ದಂಗೆನೇ ಗಣೇಶ ದೇವಸ್ಥಾನ ಇದೆ ನೋಡಿ, ಪೂಜೆ ಆಗ್ತಾಯಿದೆ ಆಲ್ರೆಡಿ. ಇಲ್ಲಿ ಜನ ಜಾಸ್ತಿ ಇದ್ದಾರಲ್ಲ, ಒಳಗಡೆ ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕೆ ಕೊಡಲ್ಲ. ಬಟ್ ನಾವು ಆದ್ರೂ ನಿಮಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಿರೋದು ಅಷ್ಟೇನೆ. ನೋಡಿ ಹೇಗೆ ಎಷ್ಟು ಚೆನ್ನಾಗಿದೆ ಗಣೇಶನ ದೇವಸ್ಥಾನ ಅಂತ. ಇಲ್ಲೆಲ್ಲ ಮೇ ಬಿ ವಿಡಿಯೋ ಮಾಡ್ಕೊಬೋದು ಅನಿಸುತ್ತೆ, ಫೋಟೋ ಎಲ್ಲ ತೊಗೋಬೋದು, ಬೇರೆಯವರೆಲ್ಲ ತೊಗೊತಾಯಿದ್ರು. ಸೊ ಹಂಗಾಗ್ಬಿಟ್ಟು ನಾವು ವಿಡಿಯೋ ಮಾಡ್ಕೊಂಡಿದ್ದು. ಬಟ್ ಒಳಗಡೆ ಗರ್ಭಗುಡಿ ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಹಂಗಾಗ್ಬಿಟ್ಟು ಅಲ್ಲಿ ನಾವು ವಿಡಿಯೋ ಮಾಡಿಲ್ಲ, ಫೋನೆಲ್ಲ ಎತ್ತಿಟ್ಬಿಟ್ಟಿದ್ವಿ ಸ್ವಿಚ್ ಆಫ್ ಮಾಡಿ. ಸೊ ಹಂಗಾಗಿ ಇದು ಹೊರಗಡೆ ಬಂದಮೇಲೆ ವೀಡಿಯೋಸು ನೋಡಿ. ಗಣೇಶನ ದೇವಸ್ಥಾನ ಆಗ್ತಿದ್ದಂಗೆ ಔಟ್ಸೈಡ್ ಬಂದುಬಿಡ್ತೀವಿ. ಇಲ್ಲಿಗೆ ಬಂದಾಗ್ಲೇನೆ, ಇಲ್ಲಿಗೆ ಬರ್ತಿದ್ದಂಗೆ ನನ್ನ ಬ್ಯಾಗ್ ಇರಲ್ಲ, ಯಾಕಂತಂದರೆ ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ ಬ್ಯಾಗ್ ಇತ್ತು. ಬಟ್ ಮತ್ತೆ ಊಟಕ್ಕೆ ಹೋಗ್ತೀವಲ್ಲ, ಆವಾಗ ನನ್ನ ಬ್ಯಾಗ್ ಯಾರೋ ತೊಗೊಂಡೋಗ್ಬಿಡ್ತಾರೆ. ಯಾಕಂದರೆ ಇಲ್ಲಿ ತುಂಬ ಜನ ಇರ್ತಾರೆ. ನಾವೂ ಇದು ನನ್ನ ಇದರಿಂದ ಕಳೆದಿದ್ದಲ್ಲ, ನಮ್ಮ ಅಕ್ಕನ ಬೇಜವಾಬ್ದಾರಿಯಿಂದ ಕಳೆದಿರೋದು. ಯಾಕಂದರೆ ಅವಳೇ ಎಷ್ಟು ಸಾರಿ ಬಂದಿದ್ದೀನಿ, ನಂದು ಹೋಗಲ್ಲ ಹಾಗೆಲ್ಲ ಅಂತಂದ್ಲು. ನೋಡಿ ಇದು ಮೇಲ್ಗಡೆ ಶೆಲ್ಟರು, ಮಳೆ ಎಲ್ಲ ಬಂದ್ರೂ ಸಹ ಕೆಳಗಡೆ ನೆನೆದು ಆಗಿರೋಕ್ಕೆ ಅಂತ ಎಷ್ಟು ದೊಡ್ಡದಿದೆ ನಮ್ಗೆ ನೋಡಿ. ಬಟ್ ಇಲ್ಲಿ ಏನಪ್ಪ ಇನ್ನೊಂದು ಯೂಸ್ ಅಂತಂದರೆ ಚಾರ್ಜಿಂಗ್ ಎಲ್ಲ ಹಾಕ್ಕೋಬೋದು, ಚಾರ್ಜಿಂಗ್ ವೈರ್ಗಳು ತೊಗೊಂಬಂದರೆ ಅದು ಇದು ಮಾಡ್ಕೊಬೋದು. ಬಟ್ ನಂದೇನಪ್ಪ ಆಯಿತು ಅಂದರೆ ನನ್ನ ಬ್ಯಾಗ್ ಒಳಗಡೆನೇ ಚಾರ್ಜರು ಮತ್ತು ಫೋನ್ ಹೋಲ್ಡ್ರು, ನನ್ನ ಬಟ್ಟೆ ಅದೆಲ್ಲ ಇಟ್ಟಿದ್ದೆ. ಬಟ್ ಏನು ವ್ಯಾಲ್ಯೂಯಬಲ್ ಥಿಂಗ್ಸ್ ಏನೂ ಇಟ್ಟಿರಲಿಲ್ಲ. ಹಾಗಾಗ್ಬಿಟ್ಟು ನಾವು ಸ್ವಲ್ಪ ಸುಮ್ಮನೆ ಆಗೋದ್ವಿ, ಹೋಗಿದ್ದೆಲ್ಲ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ. ಆದ್ರೂ ದಯವಿಟ್ಟು ಯಾರಾದ್ರೂ ಬೇರೆ ಕಡೆ ಎಲ್ಲಾದರೂ ದೇವಸ್ಥಾನಗಳ್ಗೆ ಹೋದರೆ ಅಯ್ಯೋ ದೇವರಿದ್ದಾನೆ, ದೇವಸ್ಥಾನಗಳೆಲ್ಲ ಕದಿಯಲ್ಲ ಅಥವಾ ಆ ಥರ ಎಲ್ಲ ಆಗಲ್ಲ, ಮಿಸ್ಯೂಸ್ ಆಗಲ್ಲ ಅಂತ ಅಂದ್ಬಿಟ್ಟು ಅಮೌಂಟ್ ಆಗಲಿ ಅಥವಾ ವ್ಯಾಲ್ಯೂಯಬಲ್ ಥಿಂಗ್ಸ್ ಏನಾದರೂ ಇದ್ದರೆ ಪ್ಲೀಸ್ ತೊಗೊಂಬಿಟ್ಟು ಹೋಗಿ. ಇಲ್ಲ ಯಾರಾದ್ರು ನಿಮ್ಮ ಕಡೆ ಬಂದಿರೋರನ್ನ ಅಲ್ಲಿ ಕೂರಿಸ್ಬಿಟ್ಟು ನೀವು ದರ್ಶನಕ್ಕೆ ಹೋಗಿ. ಇಲ್ಲಾಂದರೆ ಬೇರೆ ಕಡೆ ಎಲ್ಲೇ ಹೋಗಂಗಿದ್ರು ಯಾರಾದರೂ ಒಬ್ಬರು ಲಗೇಜ್ ಹತ್ರ ಇರಿ. ಯಾಕಂದರೆ ನಾವು ಕಳ್ಕೊಂಡಿದ್ದೀವಲ್ಲ, ಮತ್ತೆ ಬೇರೆ ಯಾರೂ ಆ ಥರ ಕಳ್ಕೊಬಾರ್ದು ಅನ್ನೋ ಇದು ಕೇಳ್ತಾ ಇದ್ದೀವಿ. ನೆಕ್ಸ್ಟು ಮಾರ್ನಿಂಗ್ ಹಾಕ್ಕೊಳಕ್ಕೆ ನನಗೆ ಬಟ್ಟೆನೇ ಇರಲಿಲ್ಲ, ನಾನು ನಮ್ಮ ಅಕ್ಕನ ಬಟ್ಟೆನೇ ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ನೀವ್ಯಾರೂ ಆ ಥರ ಮಾಡ್ಕೋಬೇಡಿ ಅನ್ನೋ ಇದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ.
ಇದೆಲ್ಲ ನೋಡಿ ಕಾರ್ ಪಾರ್ಕಿಂಗು. ಔಟ್ಸೈಡ್ ಬಂದ್ವಲ್ಲ, ಅಲ್ಲಿಂದ ಬಂದವ್ರಿಗೆ ಕಾರ್ ಪಾರ್ಕಿಂಗ್ ಇಲ್ಲೇ ಇರೋದು. ಸೊ ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಕೆಳಗಡೆ ದೇವಸ್ಥಾನದ ಒಳಗಡೆ ಬರಬೇಕು. ಇದು ಬಿಟ್ಟರೆ ಇದು ಫುಲ್ ಆಗುತ್ತಂತೆ ಕೆಲವೊಂದು ಟೈಮು. ಈಗೇನು ಜನ ಜಾಸ್ತಿ ಇಲ್ಲ. ಸೊ ನೋಡ್ಬೋದು, ಇಲ್ಲಿಂದ ಮೇಲ್ಗಡೆ ಹೋದರೆ ಫಸ್ಟು ಸ್ಟ್ಯಾಚ್ಯೂ ತೋರಿಸಿದ್ನಲ್ಲ ದೇವರದು, ಅಲ್ಲಿ ನಡ್ಕೊಂಡು ಹೋಗ್ಬೋದಂತೆ ಮೇಲೆ. ಬಟ್ ಯಾರೋ ಅಲ್ಲಿ ಸೂಸೈಡ್ ಮಾಡಿಕೊಂಡು ಇದಾದರೂ ಹಂಗಾಗ್ಬಿಟ್ಟು ಒಳಗಡೆ ಮೇಲ್ಗಡೆ ಬಿಡ್ತಾ ಇಲ್ಲ. ಸೊ ಆದರೂ ನಾವು ಸ್ವಲ್ಪ ದೂರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ ಮೇಲ್ಗಡೆ ಹೈವೇವರೆಗೂ. ಬನ್ನಿ. ಬಟ್ ಈ ದೇವಸ್ಥಾನದಲ್ಲಿ ಏನಪ್ಪ ಅಂತಂದರೆ ಆರಾಮಾಗಿ ಮಲ್ಗೋಕೆ ಜಾಗ ಇದೆ, ಆಯಿತಾ. ಚಾರ್ಜರ್ಗಳಿಗೆಲ್ಲನೂ ಅಮೌಂಟ್ ಪೇ ಮಾಡೋಂಗಿಲ್ಲ. ಸೊ ಇನ್ನೊಂದು ಮಲ್ಗೋಕ್ಕೆ ಒಂದು ಶೆಲ್ಟರ್ ಇರೋದ್ರಿಂದ ಎಲ್ಲರೂ ಆರಾಮಾಗಿ ಮಲ್ಕೊಳಕ್ಕೆ, ಮತ್ತು ಊಟನೂ ಅಷ್ಟೇ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲನೂ ದೇವಸ್ಥಾನದಲ್ಲೇ ಸಿಗುತ್ತೆ. ಹಾಗಾಗಿ ಯಾವುದೇ ಪ್ರಾಬ್ಲಮ್ ಆಗೋಲ್ಲ ಇಲ್ಲಿ. ಮತ್ತು ಶೌಚಾಲಯಗಳಿಗೂ ಅಷ್ಟೇ, ಮಕ್ಳಿಗೂ ದೊಡ್ಡೋರ್ಗೂ ಸ್ನಾನ ಮಾಡೋಕ್ಕೂ ಸಹ ಎಲ್ಲಕ್ಕೂ ಇದಿದೆ. ಬಿಸಿನೀರಿಗೆಲ್ಲ 40 ರುಪೀಸ್ ಇಸ್ಕೋತಾರೆ, ಸ್ನಾನಕ್ಕೆಲ್ಲ ಹೋಗ್ಬೋದು. ಸೊ ಬೇರೆ ಕಡೆಗಿಂತ ನೋಡಿಕೊಂಡ್ರೆ ಇಲ್ಲೆಲ್ಲನೂ ಸಿಗುತ್ತೆ. ಬೇರೆ ಕಡೆ ಆದರೆ ಸ್ನಾನ ಮಾಡೋಕ್ಕೆಲ್ಲನೂ ಇದಿರಲ್ಲ. ಬಟ್ ಕರೆಕ್ಟಾಗಾದರೆ ಶೌಚಾಲಯಗಳು ಏನೂ ಇರಲ್ಲ, ಟಾಯ್ಲೆಟ್ಸ್ ರೂಮ್ಸು ಅದೆಲ್ಲನೂ. ಸೊ ಬಟ್ ಇಲ್ಲ ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗಿದೆ ಇಲ್ಲಿ. ಬಟ್ ಏನಂದರೆ ಬಟ್ ಲಗೇಜ್ ಹೋಗಿದೆ, ಸ್ವಲ್ಪ ನಮಗೆ ಬೇಜಾರಾಗಿರೋದು. ಆದರೂ ಪರವಾಗಿಲ್ಲ, ಅದರಲ್ಲಿ ಏನು ಥಿಂಗ್ಸ್ ಇರಲಿಲ್ವಲ್ಲ, ಬಟ್ಟೆ ಅಷ್ಟೇ. ಮತ್ತು ಸ್ವಲ್ಪ ನನ್ನ ಇದು ಚಾರ್ಜರ್ಸು, ಎಲ್ಲರೂ ಫೋನಲ್ಲೂ ಚಾರ್ಜರ್ ಇಲ್ಲ, ಆಲ್ಮೋಸ್ಟ್ ಅಲ್ಲಿ ಚಾರ್ಜರ್ ಎಲ್ಲರೂ ಕಳ್ಕೊಂಬಿಟ್ಟಿದ್ದೀವಿ, ಎಲ್ಲ ಫೋನಿನ ಚಾರ್ಜರು ಅದರಲ್ಲೇ ಇಟ್ಟಿದ್ವಿ. ಸೊ ಹಂಗಾಗ್ಬಿಟ್ಟು ಎಲ್ಲರೂ ಫೋನಲ್ಲೂ ಚಾರ್ಜರ್ ಕಮ್ಮಿ ಆಗಿಬಿಟ್ಟಿದೆ. ನೆಕ್ಸ್ಟು ಡೇ ನಾವು ಎಲ್ಲೇ ಹೋದರೂ ವೀಡಿಯೋ ಮಾಡೋಕ್ಕೆ ಚಾರ್ಜರ್ ಇಲ್ದಂಗೆ ಫೋನೆಲ್ಲ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನೆಕ್ಸ್ಟ್ ಯಾವುದೇ ವೀಡಿಯೋ ನಾವು ಮಾಡಲಿಲ್ಲ ಬೇರೆ ಕಡೆ ಎಲ್ಲ ಹೋಗಿರೋದು. ನೆಕ್ಸ್ಟ್ ಅಲ್ಲೆಲ್ಲ ನೋಡ್ಕೊಂಡು ನಾವು ಬರ್ತಿದ್ದಂಗೆ ಇಲ್ಲಿ ನೈಟಲ್ಲಿ ಊಟಕ್ಕೆ ಹೋಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಬೆಳ್ಳಿ ತೇರು ಎಳೀತಾ ಇದ್ದಾರೆ. ಇದು ಬೆಳ್ಳಿ ತೇರು ರಥ ಅಂತೆ, ಯಾಕಂದರೆ ಇದು ಫುಲ್ಲು ಬೆಳ್ಳಿಯಲ್ಲೇ ಮಾಡಿರೋ ದೇವರು, ಹಂಗಾಗ್ಬಿಟ್ಟು ಬೆಳ್ಳಿ ತೇರು ಅಂತಲೇ ಇದನ್ನ ಹೇಳ್ತಿದ್ದಾರೆ ಇದನ್ನು. ಸೊ ಹಂಗಾಗಿ ನೈಟಲ್ಲಿ ಇದನ್ನೊಂದು ಸ್ವಲ್ಪ ನೋಡಿಬಿಟ್ಟು ತೇರು ಎಳೆದೆಲ್ಲ ಆದಮೇಲೆ ಇದನ್ನು ರಥನ ಫುಲ್ಲು ಜನ ಆಗ್ಬಿಟ್ಟಿದ್ರು ನೈಟಲ್ಲಿ. ಯಾಕಂದರೆ ನೈಟೆಲ್ಲ ಇಲ್ಲೇ ಸ್ಟೇ ಆಗೋರೆಲ್ಲ ಇದ್ರಲ್ಲ, ಹಾಗಾಗ್ಬಿಟ್ಟು ತುಂಬ ಜನ ಆಗ್ಬಿಟ್ರು. ಈಗ ದರ್ಶನಕ್ಕೆ ಹೋಗಿದ್ರೆ 2-3 ಅವರ್ಸ್ ದರ್ಶನ ನಿಂತ್ಕೋಬೇಕಾಗಿತ್ತು. ಬಟ್ ನಾವು ಬೇಗ ಒಂದು 20 ಮಿನಿಟ್ಸಲ್ಲೇ ದರ್ಶನ ಮುಗಿಸ್ಕೊಂಬಂದ್ಬಿಟ್ವಿ. ಬಟ್ ದರ್ಶನ ಮುಗಿಸ್ಕೊಂಡೇನೋ ಬಂದ್ವಿ. ಬಟ್ ನಾವು ಇದು ಮಾಡಿದ್ದು ಇಲ್ಲಿ ಏನಂತಂದರೆ ದರ್ಶನಕ್ಕೆ ನಿಂತಿದ್ದಾಗಲೂ ಸಹ ಜೋಬ್ಗಳ್ರು ಇದ್ದಾರಂತೆ, ಎಲ್ಲ ಅಮೌಂಟು ಜೋಬ್ಗಳಲ್ಲಿರೋ ಅಮೌಂಟ್ ಎಲ್ಲನೂ ಪಿಕ್ ಪ್ಯಾಕೆಟ್ ಮಾಡೋರು ಇದ್ದಾರೆ ಈ ದೇವಸ್ಥಾನಗಳಲ್ಲಿ. ಬಟ್ ಎಲ್ಲರೂ ತುಂಬ ಹುಷಾರಾಗಿರಬೇಕು. ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ನೋಡಿ ಉಪಹಾರ ಮಂದಿರ ಅಂತ ಇದೆ, ದಾಸೋಹ ಮಂದಿರ ಅದು, ಸಾರಿ.
ಇಲ್ಲಿಂದ ನೋಡಿ, ಇಲ್ಲಿಂದನೇ ಕ್ಯೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಷ್ಟು ಅಲ್ಲ ಹೇಳ್ಬೇಕಂದ್ರೆ ದರ್ಶನಕ್ಕೆ ಕ್ಯೂ ಇರಲಿಲ್ಲ, ಬಟ್ ನಾವು ಊಟಕ್ಕೆ 2.5 ಅವರ್ ವೆಯ್ಟ್ ಮಾಡಿದ್ವಿ. 7:30 ಎಕ್ಸಾಕ್ಟಾಗಿ ನಾವು ಊಟಕ್ಕೆ ಹೋಗಿದ್ದು. 7:30ಯಿಂದ 9 ಓ ಕ್ಲಾಕ್ ಆಯಿತು ನಾವು ಒಳಗಡೆ ಹೋಗೋಷ್ಟರಲ್ಲಿ ಊಟಕ್ಕೆ. ಊಟಕ್ಕೇ ತುಂಬ ಹೊತ್ತು ವೆಯ್ಟ್ ಮಾಡಿ ದರ್ಶನಕ್ಕಿಂತ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಅಂದರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಜನ ಬರ್ಬೋದು ಈ ದೇವಸ್ಥಾನಕ್ಕೆ ಅಂತ. ಇದು ಇನ್ನೊಂದು ಕೇರಳಕ್ಕೆ ಹತ್ರ ಆಗಿರೋದ್ರಿಂದ ತುಂಬ ಜನ ತಮಿಳ್ನಾಡೋರು, ಆಂಧ್ರದವರು ತುಂಬ ಜನ ಬರ್ತಾರೆ. ನೋಡಿ, ಮಕ್ಕಳು ಮರಿನ ಹಾಕ್ಕೊಂಬಿಟ್ಟು ನೈಟಲ್ಲಿ ಎಷ್ಟೊಂದು ಜನ ಇದ್ದಾರೆ. ಪಾಪ ಊಟಕ್ಕೆ ಅಷ್ಟೊತ್ತು ಅಷ್ಟೊತ್ತು ಮಕ್ಕಳೆಲ್ಲ ಅತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೊತ್ತಂತ ಎತ್ಕೊತಾರೆ ಹೇಳಿ? 1.5 ಅವರ್ 2 ಅವರ್ಸ್ ಅಂದರೆ ಆ ಸೆಕೆಗೆ ಬೇರೆ ಪಾಪ ಮಕ್ಕಳು ಸುಮ್ಮನೆ ಇರೋದಿಲ್ಲ, ಏನೂ ಇಲ್ಲ. ಇದೇ ತಕ್ಷಣ ದರ್ಶನಕ್ಕಾದರೆ ಏನೋ ಅನ್ಬೋದು, ದೇವ್ರು ನೋಡೋಕೆ ಹೋಗ್ತೀವಿ ಬಿಡಿ ಅಂತ. ಬಟ್ ಇಲ್ಲಿ ಆಗಲ್ಲ, ಊಟಕ್ಕೆ ಎಷ್ಟೊತ್ತು ವೆಯ್ಟ್ ಮಾಡಬೇಕು ಅಂತಂದರೆ ಮಕ್ಳ ಕತೆ ಏನು? ನೋಡಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಏನಿಲ್ಲ ಅಂದರೂ 1000 2000 ಎಬೋಯ್ ಜನ ಇದ್ದಾರೆ ಈಗ ಅಟ್ ಎ ಟೈಮ್ಗೆನೇ. ಇನ್ನೂ ಬರ್ತಾ ಬರ್ತಾ ಇನ್ನೂ ತುಂಬ ಜನ ಆಗೋಗ್ಬಿಡ್ತಾರೆ. ಎಷ್ಟು ರಶ್ ಇದೆ ಗೊತ್ತಾ? ಬಟ್ ಇಲ್ಲೇನಪ್ಪ ಅಂತಂದರೆ ದೇವಸ್ಥಾನಕ್ಕೆ ಬೇಗ ಅಷ್ಟೊಂದು ಈ ರೂಲ್ಸ್ ಎಲ್ಲ ಇಲ್ಲ, ಅದು ಇದೆಲ್ಲ ಮಾಡ್ಕೊಂಬರ್ಬೇಕು ಅಂತ. ಆರಾಮಾಗೆ ದರ್ಶನ ಆಗುತ್ತೆ. ಬೆಳಗ್ಗೆ ನೀವು ಏನು ಬ್ಯಾಂಗ್ಳೂರಿಂದ ಬರ್ತೀನಿ ಅನ್ನಂಗಿದ್ರೆ ಬೆಳಗ್ಗೆ 5 ಓ ಕ್ಲಾಕಿಗೆ ನೀವು ಬಸ್ ಹತ್ತಿದ್ರೆ ಎಕ್ಸಾಕ್ಟ್ ಒಂದು 12 ಅಷ್ಟೊತ್ತಿಗೆ ಇಲ್ಲಿಗೆ ಬರ್ತೀರಾ. ಬಂದಿದ ತಕ್ಷಣವೇ ನಿಮಗೆಲ್ಲನೂ ದರ್ಶನ ಆಯಿತು ಅಂದರೆ ಮತ್ತೆ ನೀವು 10 ಅಷ್ಟೊತ್ತಿಗೆ ನೀವು ಬ್ಯಾಂಗ್ಳೂರು ರೀಚ್ ಆಗಿಬಿಡ್ಬೋದು. ಸೊ ಹಂಗೆ ಒನ್ ಡೇ ಬಂದು ಹೋಗ್ತೀನಿ ಅಂದ್ರೂ ಆರಾಮಾಗೆ ಬಂದು ಹೋಗ್ಬೋದು ಈ ದೇವಸ್ಥಾನಕ್ಕೆ. ಆ ಥರ ಇರೋರು ಬೇಕಾದ್ರೆ ಒನ್ ಡೇ ಬಂದು ಪಿಕ್ನಿಕ್ ಥರನೂ ಆಗುತ್ತೆ, ದೇವ್ರ ದರ್ಶನನೂ ಆಗುತ್ತೆ. ನೋಡಿ ಎಷ್ಟು ಜನ ಆಗ್ಬಿಟ್ಟಿದ್ದಾರೆ ಗೊತ್ತಾ? 3-4 ಇದ್ದಿದ್ದಾವೆ, ಲೈನ್ಸ್ ಇದ್ದಾವೆ. ಇನ್ನೂ ಬರ್ತಾನೂ ಇದ್ದಾರೆ ಎಷ್ಟೋ ಜನ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸೈಡಲ್ಲೆಲ್ಲ ಪಾಪ ಮಕ್ಕಳೆಲ್ಲ ಅಳ್ತಾ ಇದ್ದಾರೆ. ತುಂಬ ತುಂಬ ವೆಯ್ಟ್ ಮಾಡಬೇಕಲ್ಲ ಹಂಗಾಗ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದಮೇಲೆ ವೆಯ್ಟ್ ಮಾಡಲೇಬೇಕು. ನೋಡಿ ಎಷ್ಟು ಜನ ಇದ್ದಾರೆ ಇನ್ನೂ. ಬಟ್ ನಾವು ಅಷ್ಟೆಲ್ಲ ಟ್ರಾವೆಲ್ ಮಾಡ್ಕೊಂಬಂದ್ರೂ ದೇವಸ್ಥಾನದ ಹತ್ರಕ್ಕೆ ಹೋಗ್ತಿದ್ದಂಗೆ ಏನೋ ಒಂಥರ ಸಮಾಧಾನ ಆಗಿಬಿಡುತ್ತೆ. ಯಾಕಂದರೆ ಅಷ್ಟೊತ್ತೆಲ್ಲ ಮಾಡಿರೋ ಜರ್ನಿ ಎಲ್ಲ ಅಟ್ ಎ ಟೈಮ್ಗೆ ಹೊರ್ಟೋಗ್ಬಿಡುತ್ತೆ. ಸೊ ಹಂಗಾಗ್ಬಿಟ್ಟು ನಾನು ಸಜೆಷನ್ ಮಾಡೋದೇನಪ್ಪ ಅಂದರೆ, ದೇವಸ್ಥಾನಕ್ಕೆ ಯಾರೇ ಬರೋಂಗಿದ್ರೂ ಒನ್ ಡೇ ಟ್ರಿಪ್ ಮಾಡ್ಕೊಂಬನ್ನಿ. ಬಂದು ನೈಟಲ್ಲಿ ಇಲ್ಲೇ ಸ್ಟೇ ಆಗ್ತೀನಿ ಅಂತಂದರೆ ನಾನು ಹೇಳಿದ್ನಲ್ಲ ಆ ಥರ ಮಾಡಿ ನೀವು. ಇದು ದಾಸೋಹ ಮಂದಿರ ನೋಡ್ತಾ ಇರೋದು. ಊಟಕ್ಕಂತ ಎಲ್ಲರೂ ಒಳಗಡೆ ಬಂದುಬಿಟ್ವಿ. ನೋಡಿ ಇಲ್ಲೇನಪ್ಪ ಅಂದರೆ ಊಟಕ್ಕೆ ಪಲ್ಯ, ಅನ್ನ, ಸಾಂಬಾರು ಇರುತ್ತೆ, ಮತ್ತು ಇದು ಏನು ಪಾಯಸ ಇರುತ್ತೆ ಬೆಲ್ಲದ್ದು, ತುಂಬ ಚೆನ್ನಾಗಿರುತ್ತೆ. ನೋಡಿ ದೇವ್ರ ಪ್ರಸಾದ ತಿನ್ನೋಕ್ಕೂ ಅದೃಷ್ಟ ಮಾಡಿರಬೇಕು. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So thank you for watching my videos.